ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ನಾವೀಗ ಸಾದಲಿ ಗ್ರಾಮದ ಹೊರವಲಯದಲ್ಲಿ ಸಾದಲಮ್ಮ ದೇವಸ್ಥಾನದ ಅಂಗಳದ ಒಳಗಿದ್ದೀವಿ. ಎಲ್ಲರೂ ಆ ಸಾದಲಮ್ಮನಿಗೆ ಒಂದು ನಮಸ್ಕಾರ ಮಾಡೋಣ. ಈ ಸಾದಲಮ್ಮನ ದೇವಸ್ಥಾನದ ಪಕ್ಕದಲ್ಲಿ ಒಂದು ತಮಿಳು ಶಾಸನ ಇದೆ ಇಲ್ಲಿ. ಇದನ್ನ ತುಂಬಾ ಚೆನ್ನಾಗಿ ಸಂರಕ್ಷಣೆ ಮಾಡಿಟ್ಟಿದ್ದೀರಾ. ಬರೀ ಇದು ಸಂರಕ್ಷಣೆ ಮಾಡಿದ್ರೆ ಸಾಲದು, ಇಲ್ಲಿ ಜನಗಳು ಬಂದಾಗ ಇಲ್ಲಿ ಎಲ್ಲರೂ ಅದನ್ನ ಓದಬೇಕು. ಆ ರೀತಿ ಆಗೋದು ನನ್ನ ಮತ್ತು ನಮ್ಮ Karnataka ಇತಿಹಾಸ ಅಕಾಡೆಮಿ ಮತ್ತು ಪುರಾತತ್ವ ಇಲಾಖೆಯ ಒಂದು ಧ್ಯೇಯ. ಅದರಿಂದ ಈಗ ಮೇಲ್ನೋಟಕ್ಕೆ ಒಂದು ಬೋರ್ಡನ್ನ ಇದರಲ್ಲಿ ಏನಿದೆಯೋ ಅದನ್ನ ಬರೆದು ಅದನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿ ಅದರ ಸಾರಾಂಶ ಬರೆದು ಬಂದಿದ್ದೀನಿ. ಈಗ ಈ ಶಾಸನದಲ್ಲಿ ಇದು ಕ್ರಿಸ್ತ ಶಕ 1044ನೇ ಇಸ್ವಿಗೆ ಸೇರುವಂತ ಚೋಳರ ಕಾಲದ ತಮಿಳು ಶಾಸನ.
ಸುಮ್ಮನೆ.
ಅಂದ್ರೆ ಇನ್ನೇನು 19 ವರ್ಷ ಆಯ್ತು ಅಂದ್ರೆ 1000 ವರ್ಷ ತುಂಬುತ್ತೆ. ನಮ್ಗೆಲ್ಲ ಗೊತ್ತು, ಈ ಪ್ರಾಂತ್ಯದಲ್ಲಿ ಮೊದಲು ಗಂಗರು ಆಳ್ತಾ ಇದ್ರು. ಅದಾದ ನಂತರ ಇಲ್ಲಿ ಗಂಗಾ, ನೊಳಂಬ ಮತ್ತು ಈ ಬಾಣ ಇವರೆಲ್ಲ ಚಿಕ್ಕ ಚಿಕ್ಕ ಬಿಡಿ ಬಿಡಿಯಾಗಿ ಆಳ್ತಾ ಇದ್ರು. ಮತ್ತು ಇವರು ರಾಷ್ಟ್ರಕೂಟರ ಮೂರನೇ ಕೃಷ್ಣನ ಆಡಳಿತ ಅಂಗದಲ್ಲಿ ಇದ್ರು ಇವರೆಲ್ಲಾನು. ಈ ಚೋಳರು ಅನೇಕ ಸಲ ಪ್ರಯತ್ನ ಮಾಡಿದ್ರು ಇದನ್ನೆಲ್ಲ ವಶಪಡಿಸ್ಕೊಳಕ್ಕೆ. ಆದರೆ ರಾಷ್ಟ್ರಕೂಟರ ಮೂರನೇ ಕೃಷ್ಣ ತುಂಬಾ ಪ್ರಬಲನಾಗಿದ್ದ. ಈ ಚೋಳರನ್ನ ಇಲ್ಲಿ ಬರೋದಕ್ಕೆ ಬಿಟ್ಟಿರ್ಲಿಲ್ಲ. ಮತ್ತೆ ನಮ್ಮ ಈ ಗಂಗಾ, ನೊಳಂಬ, ಈ ಬಾಣರು ಇವರ ಕಿತ್ತಾಟದಿಂದ ಅದೇ ಕ್ರಿಸ್ತ ಶಕ 967ರಲ್ಲಿ ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ ತೀರ್ಕೊಂಡ್ಬಿಡ್ತಾನೆ. ಆಮೇಲೆ ಇವರೆಲ್ಲ ಈಸಿಯಾಗಿ ಬರೋದಕ್ಕೆ ಪ್ರಾರಂಭ ಆಯಿತು. ಚೋಳರು ಈ Kolar ಪ್ರಾಂತ್ಯನ ವಶಪಡಿಸ್ಕೊಂಡ್ಬಿಟ್ರು. ಆಗ ವಶಪಡಿಸ್ಕೊಂಡ್ಬಿಟ್ಟು ಅದರಲ್ಲಿ ಅನೇಕ ಚೋಳ ರಾಜರು ಆಳಿದ್ರು. ಅದರಲ್ಲಿ ಈ ಚೋಳರ ರಾಜ ರಾಜಾದಿರಾಜ ಆತ ಆಡಳಿತದ ಕಾಲದಲ್ಲಿ ಇಲ್ಲಿ ಮೊದಲೇ ಇದ್ದ ಈ ಸಾದಲಮ್ಮ ದೇವಸ್ಥಾನದ ಈ ದೇವಸ್ಥಾನಕ್ಕೂ ಇಲ್ಲಿ ಪೂಜೆ ಪುನಸ್ಕಾರಗಳು ನಿರಂತರವಾಗಿ ನಡಿಬೇಕು ಅಂತೇಳಿ ಈ ದೇವಸ್ಥಾನ ಮತ್ತು ಇಲ್ಲೇ ಇರುವಂತ ಇನ್ನೊಂದು ದೇವಸ್ಥಾನ
ಬ್ರಹ್ಮೇಶ್ವರ.
ಬ್ರಹ್ಮೇಶ್ವರ ದೇವಸ್ಥಾನ. ಈ ದೇವಸ್ಥಾನಗಳ ಪೂಜಾ ಕೈಂಕರ್ಯಗಳು ನಿರಂತರವಾಗಿ ನಡಿಬೇಕು ಅಂತೇಳಿ ಇಲ್ಲಿ ಎರಡು ಕೆರೆ ಇದೆ. ದೊಡ್ಡ ಕೆರೆ ಕೆಳಗೆ ಎರಡು ಕಂಡುಗ, ಚಿಕ್ಕ ಕೆರೆಯ ಕೆಳಗೆ ಎರಡು ಕಂಡುಗ ಪ್ರಮಾಣದ ಗದ್ದೆ ಭೂಮಿಯನ್ನು, ಅಂದ್ರೆ ಅಲ್ಲಿ ಬೆಳೆಯೋ ಗದ್ದೆ ಎಲ್ಲವನ್ನು ಈ ದೇವರ ಪೂಜಾ ಕೈಂಕರ್ಯಗಳಿಗೆ ಉಪಯೋಗಿಸ್ಬೇಕು ಅಂತೇಳಿ ದೇವಭೋಗವಾಗಿ ಬ್ರಹ್ಮೇಶ್ವರ ಒಡೆಯರ್ ಮತ್ತು ಪಿಡಾರಿ ಅಂತ ಕರೀತಾರೆ. ಈಗ ನಾವೆಲ್ಲ ಸಾದಲಮ್ಮ ಅಂತ ಕರಿತೀವಿ, ತಮಿಳಲ್ಲಿ ಅದಕ್ಕೆ ಪಿಡಾರಿ ಅಂತ. ಪಿಡಾರಿ ಅಂತ ದುರ್ಗಿ ದೇವತೆ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ದೇವಸ್ಥಾನಕ್ಕೆ ಪೂಜಾ ಕೈಂಕರ್ಯಗಳು ನಿರಂತರವಾಗಿ ನಡೀಬೇಕು ಅಂತ ದಾನ ಕೊಡ್ತಾರೆ. ಇದನ್ನ ಈ ಶಾಸನದಲ್ಲಿ ಬರೀತಾರೆ. ಇನ್ನೇನು 19 ವರ್ಷ ಹೋದ್ರೆ 1000 ವರ್ಷಗಳು ತುಂಬುತ್ತೆ ಇದು.
1000 ವರ್ಷ.
ಈ ತಮಿಳು ಶಾಸನನ ನನಗೆ ನಮ್ಮ ಗುರುಗಳು ನರಸಿಂಹನ್ ಸಾರ್ ಅವರ ಮಾರ್ಗದರ್ಶನದಲ್ಲಿ ಮತ್ತು ನನ್ನ ಇನ್ನೊಬ್ಬ ಗುರುಗಳು ಡಾಕ್ಟರ್ PV Krishnamurthy ಅವರ ಸಹಕಾರದಲ್ಲಿ ನಾನು ಈ ಬೋರ್ಡನ್ನ ತಯಾರು ಮಾಡಿದ್ದೀನಿ. ಈ ತಮಿಳನ್ನ ನನಗೆ ಓದಿಕೊಟ್ಟವರು ನನ್ನ ಆತ್ಮೀಯರಾದ ಕೃಷ್ಣಗಿರಿಯ ಗೋವಿಂದರಾಜ್ ಅವರು ನನಗೆ ಓದಿಕೊಟ್ಟಿದ್ದಾರೆ. ಈ ಮೂರು ಗುರುಗಳಿಗೆ ನಾನು ಧನ್ಯವಾದಗಳನ್ನ ನಿಮ್ಮ ಪರವಾಗಿ ನಾನು ಅವರಿಗೆ ತಿಳಿಸ್ತಾ ಇದ್ದೀನಿ. ಮತ್ತು ನನ್ನ ಜೊತೆಯಲ್ಲಿ ಈ ಸರ್ವೆ ಕಾರ್ಯಕ್ಕೆ, ಪುರಾತತ್ವ ಇಲಾಖೆಯ ಸರ್ವೆ ಕಾರ್ಯಕ್ಕೆ ನನ್ನ ಜೊತೆ ನಿರಂತರವಾಗಿದ್ದ ತ್ಯಾಗರಾಜ್ ಅವರಿಗೆ ಮತ್ತು ನಿಮ್ಮೆಲ್ಲ ಗ್ರಾಮಸ್ಥರಿಗೆ, ಅದರಲ್ಲೂ ಮುಖ್ಯವಾಗಿ ನನ್ನ ತುಂಬ ಆತ್ಮೀಯರಾದ ನಾಗೇಶ್ ಅವರಿಗೆ ಈ ಬೋರ್ಡನ್ನು ಅವರಿಗೆ ಕೊಡುವ ಮುಖಾಂತರ ನಾನು ಅವ್ರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಮತ್ತೆ ನಮ್ಮ Karnataka ಇತಿಹಾಸ ಅಕಾಡೆಮಿಯ ಪರವಾಗಿ ನಾಗೇಶ್ ಅವರಿಗೆ ಒಂದು ಚಿಕ್ಕ ಪುಸ್ತಕನ ನಾನು ಕೊಡ್ತಾ ಇದ್ದೀನಿ. ಮತ್ತೆ ಈ ಶಾಸನದ ಹಿನ್ನೆಲೆ ಬಗ್ಗೆ ನನ್ನ ಗುರುಗಳು ನರಸಿಂಹನ್ ಸಾರ್ ಅವರಿಗೆ ಇನ್ನಷ್ಟು ವಿವರಗಳನ್ನ ಕೊಡಬೇಕು ಅಂತ ದಯವಿಟ್ಟು ಇದ್ರ ಮುಖಾಂತರ ಎಲ್ಲರ ಪರವಾಗಿ ನಾನು ಕೇಳ್ಕೊಂತಾ ಇದ್ದೀನಿ. ನಾನು ಇದುವರೆಗೂ ಈ ತಾಲೂಕಿನಲ್ಲಿ ಸುಮಾರು 300 ಹಳ್ಳಿಗಳನ್ನ ಸುತ್ತಿದ್ದೀನಿ. ಕೆಲವೇ ಕೆಲವು ಈ ರೀತಿ ಸಂರಕ್ಷಣೆ ಮಾಡಿದ್ದಾರೆ, ಇನ್ನು ಎಲ್ಲ ಅನಾಥವಾಗಿ ಬಿದ್ದಿದೆ. ಈ ರೀತಿ ಎಲ್ಲರಿಗೂ ನೀವು ಏನು ಹೇಳಬೇಕು ಅಂತ ಇದ್ದೀರಾ?
ಸರ್, ಎಲ್ಲರಿಗೂ ನಮಸ್ಕಾರ. ಈ ದಿವಸ ನಮ್ಮ ಸಾದಲಿಯ ಇತಿಹಾಸದಲ್ಲೇ ಒಂದು ಸುವರ್ಣಾಕ್ಷರಗಳಲ್ಲಿ ಬರೀತಕ್ಕಂಥ ದಿನ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ನಾವು ಚಿಕ್ಕ ಮಕ್ಕಳಾಗಿದ್ದಾಗಿಂದನೂ ನಮ್ಗೆ ಇದ್ರ ಬಗ್ಗೆ ಒಂದು ನಿಗೂಢವಾಗಿರ್ತಕ್ಕಂಥ ಒಂದು ಸಂಶಯ ಏನಿದೆಯೋ ಏನೋ ಅಂತ ನಮ್ಗೆ ಗೊತ್ತಿಲ್ಲ. ಇದುವರೆಗೂ ಇದನ್ನ ನಾವು ಒಂದು ದೇವರು ಅಂತಾನೆ ನಮ್ಮ ಜನರೆಲ್ಲರೂ ಭಾವಿಸಿ ಪೂಜೆ ಮಾಡ್ತಾ ಇದ್ರು. ಆದ್ರೆ ಇದೊಂದು ಶಾಸನ ಅನ್ನೋದು ನಮ್ಗೆ ಗೊತ್ತಾಗಿದ್ದು ಇತ್ತೀಚೆಗೆ, ತಾವು ಬಂದಾಗಿಂದ ಈಚೆಗೆ. ತಾವು ಬಂದ್ಮೇಲೆ ಈ ಒಂದು ಶಾಸನವನ್ನ ಅಲ್ಲಿ ಅಧ್ಯಯನ ಮಾಡಿ ಆ ಶಾಸನದಲ್ಲಿ ಇರ್ತಕ್ಕಂಥ ವಿಚಾರವನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದೀರಾ. ಇಡೀ ಸಾದಲಿ ಒಂದು ಗ್ರಾಮದ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ವಿಶೇಷವಾಗಿ ಸಾದಲಮ್ಮನ ದೇವರ ಭಕ್ತಾದಿಗಳ ಪರವಾಗಿ ತಮಗೆ ಮತ್ತು ನಮ್ಮ ವಿಶೇಷವಾಗಿ ನಮ್ಮ ನರಸಿಂಹನ್ ಸರ್ ಅವ್ರಿಗೆ, PV Krishnamurthy sir ಅವ್ರಿಗೆ ನಾನು ನಮ್ಮ ಗ್ರಾಮದ ಪರವಾಗಿ ವಿಶೇಷವಾದಂತ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹೀಗೆ ನಾವು ನಮ್ಮ ಸಾದಲಿಯಲ್ಲಿ ತಮ್ಮ ಒಂದು ಮಾರ್ಗದರ್ಶನದಲ್ಲಿ ನಾವು ದೊಡ್ಡಗುಡಿ ಅಥವಾ ಲಕ್ಷ್ಮೀ ಚೆನ್ನಕೇಶವ ಟೆಂಪಲ್ ಬಗ್ಗೆ ಆಸಕ್ತಿ ಶುರುವಾಗಿದ್ದು ಸಹ ತಮ್ಮಿಂದನೇ. ಇವತ್ತು ಆ ಒಂದು ದೇವಸ್ಥಾನದ ಒಂದು ಅಭಿವೃದ್ಧಿ ಕಾರ್ಯದಲ್ಲಿ ನಾವು ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರನ್ನ ಹೋಗಿ ನಾವು ಕಳೆದ ವರ್ಷ ಡಿಸೆಂಬರ್ 23ನೇ ತಾರೀಕು ಒಂದು ಮನವಿಯನ್ನು ಕೊಟ್ಟಾಗ ಧರ್ಮೋತ್ಥಾನ ಟ್ರಸ್ಟ್ ಮುಖಾಂತರ ಅವರು ಆ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡೋದಕ್ಕೆ ಒಂದು 30 ಲಕ್ಷ ರೂಪಾಯಿಗಳನ್ನ ಅವರು ಮಂಜೂರು ಮಾಡಿರ್ತಕ್ಕಂಥದ್ದು ಒಂದು ಹರ್ಷದಾಯಕವಾಗಿರ್ತಕ್ಕಂಥ ವಿಚಾರ. ಅವರು ಇನ್ನೇ ಕೆಲವೇ ತಿಂಗಳಲ್ಲಿ, ಒಂದೆರಡು ತಿಂಗಳಲ್ಲಿ ಬಂದು ಅದನ್ನ ದೇವಸ್ಥಾನವನ್ನ ಒಂದು ಸರ್ವೆ ಮಾಡ್ಲಿಕ್ಕೆ ಬರ್ತಿದ್ದಾರೆ. ಬಹುಶಃ ಮುಂದಿನ ವರ್ಷ ಅದರ ಅಭಿವೃದ್ಧಿ ಕಾರ್ಯ ಕೈಗೊಳ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆ ಇದೆ. ಹೀಗೆ ನಮ್ಮ ಸಾದಲಿಯ ಸುತ್ತಮುತ್ತ ಇದೊಂದು ವೀರಭೂಮಿ. ಯಾಕೆ ಅಂದ್ರೆ ಸಾದಲಿಯ ಸುತ್ತಮುತ್ತ ಅನಾಥವಾಗಿ ಸುಮಾರು ಒಂದು 20ರಿಂದ 25 ವೀರಗಲ್ಲುಗಳು ಅಲ್ಲಲ್ಲಿ ಬಿದ್ದಿದ್ದಾವೆ. ಅವು ನೊಳಮರ ಕಾಲದ್ದು ಅಥವಾ ಗಂಗರ ಕಾಲದ್ದು, ವಿಜಯನಗರದ ಅರಸರ ಕಾಲದ್ದು, ಚೋಳರ ಕಾಲದ್ದು, ಎಲ್ಲಾ ಕಾಲದ್ದು ಸಹ ಇದೆ. ಅವೆಲ್ಲವನ್ನ ಸಂರಕ್ಷಣೆ ಮಾಡ್ಬೇಕಾಗಿರ್ತಕ್ಕಂಥ ಹೊಣೆ ನಮ್ಮ ಗ್ರಾಮಸ್ಥರ ಮೇಲಿದೆ, ಇಲಾಖೆ ಮೇಲಿದೆ. ಹಾಗಾಗಿ ನಾನು ವಿಶೇಷವಾಗಿ ಇಲಾಖೆಗೆ, ನಮ್ಮ ಕಂದಾಯ ಇಲಾಖೆಗೆ ನಾನು ಆಲ್ರೆಡಿ ಮನವಿ ಮಾಡ್ಕೊಂಡಿದ್ದೇನೆ. ಈಗಿರ್ತಕ್ಕಂಥ ತಹಸೀಲ್ದಾರ್ ಅವರು ಸ್ಪಂದಿಸಿದ್ದಾರೆ. ಎಲ್ಲಾ ವೀರಗಲ್ಲುಗಳನ್ನ ನಮ್ಮ ಸಾದಲಮ್ಮನ ದೇವಸ್ಥಾನ ಹತ್ರ ತಂದು ಸಂರಕ್ಷಣೆ ಮಾಡಬೇಕು ಅಥವಾ ಆ ಶಾಸನಗಳನ್ನ ಸಂರಕ್ಷಣೆ ಮಾಡಬೇಕು ಅಂತೇಳಿ ಅವರು ಒಪ್ಕೊಂಡಿದ್ದಾರೆ. ಈ ಒಂದು ಎಲ್ಲಾ ಕಾರ್ಯಗಳಿಗೂ ಕಾರಣೀಭೂತರಾಗಿರ್ತಕ್ಕಂಥ ಧನ್ಪಾಲ್ ಸರ್ ಅವರು, ನರಸಿಂಹನ್ ಸರ್ ಅವರು, ವಿಶೇಷವಾಗಿ ನಮ್ಮ ತಾಲೂಕಿನವರಾಗಿರ್ತಕ್ಕಂಥ ನಮ್ಮ ತ್ಯಾಗರಾಜ್ ಅವರು, ಅವರು ನಮಗೆ ಆತ್ಮೀಯರು. ಇವರೆಲ್ಲರಿಗೂ ಸಹ ನಾನು ಸಾದಲಿ ಗ್ರಾಮದ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ, ತಮ್ಮ ಸೇವೆ ನಿರಂತರವಾಗಿ ಈ ಒಂದು ಸಾದಲಿಯ ಇತಿಹಾಸವನ್ನ ಹುಡುಕುವುದರಲ್ಲಿ ನಮಗೆ ಇರ್ಲಿ ಅಂತೇಳಿ, ತಾವು ಇದಕ್ಕೆ ಒಪ್ಕೊಳ್ತೀರಿ ಅಂತೇಳಿ ನಾನು ಭಾವಿಸ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಧನ್ಯವಾದಗಳು.
ಧನ್ಯವಾದಗಳು.